ನೋಡಿ ಫ್ರೆಂಡ್ಸ್, ಟಿಫನ್ ಅಂತ ಹೇಳ್ಬಿಟ್ಟು ಒಂದು ಬಾಟ್ಲು ಕೊಟ್ಟಿದ್ದಾರೆ. ನಮ್ಮ ಪರಿಸ್ಥಿತಿ ಎಂತ ದಿನ ಪರಿಸ್ಥಿತಿ ಬಂದಿದೆ, ಕುಕ್ಕರ್ಗಳು ತೊಳಿತಾ ಇದೀರಿ ಕೇರಳಕ್ಕೆ ಬಂದ್ರು.
ಬಂದ್ಬಿಟ್ಟು ಗೊತ್ತಲ್ಲ, K T M Kannadiga.
Cooker Maggi ತಿಂದ್ಬಿಟ್ಟು ನನ್ನ ಮಕ್ಕಳೆಲ್ಲ ನನ್ಗೆ ಕೊಟ್ಟಿದ್ದಾರೆ ತಲೆಗ, ನನಗೆ ಮಾತ್ರ ಮ್ಯಾಗಿ ಹಾಕಿಲ್ಲ.
ಮಗ ನೀನು ಕರೆಕ್ಟಾಗಿ ಹೇಳ್ತೀಯ.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಆಮೇಲೆ ಗಂಟೆ ಹೊಡೀರಿ.
ಗಂಟೆನ ಟಣ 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 ಹೊಡೀರಿ.
ತೋಡ ಎಲ್ಲ ಟೀಗೆ ನಿಲ್ಸಿದ್ದೀರಿ, ಫುಲ್ಲು ಟೀ ಬ್ರೇಕ್. ಈಗ ಮಳೆ ಸ್ಟಾರ್ಟ್ ಆಗ್ತಾ ಇದೆ ಇಲ್ಲಿ.
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳ್ಕ.
ಜಸ್ಟ್ ಈಗ ತಾನೇ ಬಂದ್ರಿ ಎಲ್ಲಿ ನ್ಯಾಷನಲ್ ಪಾರ್ಕ್. ಫುಲ್ ಜನಗಳು. ಬಾರೋ, ಟಿಕೆಟ್ ಕೊಟ್ಟು ಬಾರೋ ಬೇಗ, ಟಿಕೆಟ್ ಕೊಡಿ. ಫುಲ್ಲು ಜನಗಳು. ಲಾಸ್ಟ್ ಟೈಮ್ ಬಂದಾಗಿಂದ ಈಗ ಎಲ್ಲ ನಿಮ್ಮ ಮಳೆ ಬಿದ್ದಾಗ ಎಲ್ಲ ಕಡಿಮೆ ಆಗ್ಬಿಟ್ಟಿದೆ. ಹ್ಞೂ, ಮೇಲೆ
ಬ್ರೋ ಅಲ್ಲಿಗ
ಅಲ್ಲಿ ಅಲ್ಲಿವರೆಗೂ ಹೋಗಕ್ಕಾಗಲ್ಲ ಬ್ರೋ. ಅದಲ್ಲ, ಅದಕ್ಕೆಲ್ಲ ಯಾವಾಗ ಹತ್ತಕ್ಕಾಗುತ್ತೆ?
Day two.
Hi hello friends,
ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ, ಬೋಳಿ ನನ್ನ ಮಗನೇ, ಬಡವ.
ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಮ್ಮ ಟ್ರಿಪ್ಪಲ್ಲಿ ಡೇ ಟು. ಎಲ್ಲಿಗೆ ಬಂದಿದ್ದೀರ ಅಂದರೆ ಯಾವ್ದು ಫಾಲ್ಸು?
ಹೆಸರು ಗೊತ್ತಿಲ್ಲ, ಬೋರ್ಡ್ ಹಾಕೋರು ನೋಡಿ ಹೇಳ್ತೀನಿ.
ಫಾಲ್ಸ್ ನೇಮ್ ಗೊತ್ತಿಲ್ಲ. ಎಲ್ಲ ಈಗ ಫ್ರೆಶ್ ಅಪ್ ಆಗ್ತಾ ಇದ್ದಾರೆ ಹುಡುಗರು. ಇಲ್ಲಿಂದ ಹೋಗೋದೆ ನೆಕ್ಸ್ಟು ಪಿಕೋ ಪಾಯಿಂಟ್ಸು, ಮೆಟ್ಟುಪಟ್ಟಿ ಡ್ಯಾಮ್ ಅಲ್ಲಿಗೆ ಹೋಗೋದು. ಈಗ ನಮ್ಮ ಬಾಯ್ಸ್ ಎಲ್ಲ ಅಲ್ಲಿ ಫುಲ್ಲು ರೆಡಿ ಆಗ್ತಾ ಇದ್ದಾರೆ, ಹೋಗೋಣ ಬನ್ನಿ.
ಫುಲ್ಲು ನೈಟ್ ಫುಲ್ಲು ಲಕ್ಸುರಿಯಸ್ ಹೋಟೆಲಲ್ಲಿ ಬುಕ್ ಮಾಡಿದ್ರಿ. ಸಕ್ಕತ್ತಾಗಿತ್ತು ಹೋಟ್ಲ್ ಮಾತ್ರ. ನೋಡಿ ನೋಡಿ ಊಟ ನೀರು ಮಖ ತೊಳೆಯೋಕ್ಕೂ ನೀರು ಕೊಟ್ಟಿಲ್ಲ ಅವರು.
ಸೂಪರ್.
ಅಲ್ಲಿ ನೋಡಿ, ಅಲ್ಲಿ ನೋಡಿ ನಮ್ಮ ಬಾಯ್ಸು
ಮಗ ತೊಳೆಯಕ್ಕಲ್ಲ, ನೇಚರಲ್ಲಿ ತೊಳಿಬೇಕಂತ ಬಂದವ್ರೆ.
ನೇಚ ನೇಚರಲ್ಲಿ ತೊಳೆಯೋಕಂತ ಬಂದಿದೆ
ಏನೋ ಮುಖ ಗ್ಲೋ ಆಗುತ್ತೆ ಅಂತ ಹೇಳಿ ಬೆಟ್ಟದ ನೀರಲ್ಲಿ ತೊಳೆಯಕ್ ಮುಖ ತೊಳೆಯಕ್ ಬಂದಿದ್ದಾರೆ.
ನೋಡಿ. ಫಾಲ್ಸ್ ಸಖತ್ತಾಗಿದೆ, ಆದರೆ ಅಲ್ಲಿ ಏನು ಆಟ ಆಡೋಕ್ಕಾಗಲ್ಲ. ಏ ತೊಳೀರಿ ಬ್ರೋ ಬೇಗ. ಇಲ್ಲಿ ಫೇಸ್
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳ್ಕ ಅವ್ರ.
ವಾಶ್.
ಓ, ಇನ್ನೇನು ಜೀವನದಲ್ಲಿ.
ಹಾಂ
ಈಗ ಏನೇನೇ ಇನ್ನೊಂದ್ಸಲ ಕೇಳು, ಇನ್ನೊಂದ್ಸಲ ಕೇಳು.
Bro, great ಗ್ರೇಟ್ ಗಾಂಡ್.
ಬೇಗ ಬೇಗ ತೊಳಿ ಬ್ರೋ.
ಏಯ್ ಸಾಗರಣ್ಣ, ತಗೊಳ್ಳಿ ಅಣ್ಣ. ಪೇಸ್ಟ್ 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 ಅಂತೀರ, ಪೇಸ್ಟ್ ಕೊಟ್ರೆ ಬೇಡ ಅಂತೀರ.
ಏ ಚೆನ್ನಾಗಿದೆಯಾ ಬ್ರೋ ವಾಟ್ರು?
ಸೂಪರ್ ಇನ್ನ ಬರ್ತೀಯ ಮಾಡ್ಬೇಕಲ್ಲ.
ಸೂಪರ್ ನಲ್ಲ இருக்கு. இந்த மினரல் வாட்டர் இல்ல, பெஸ்ட் வாட்டர்.
ಅಲ್ಲಿ ಹೋಟೆಲ್ ಅಲ್ಲಿ ಸ್ನಾನ ಮಾಡ್ರು ಅಂದ್ರೆ ಇಲ್ಲ ನಾನು ನ್ಯಾಚುರಲ್ ನೀರಲ್ಲಿ ಸ್ನಾನ ಮಾಡ್ತೀನಿ ಅಂತ ಹೇಳ್ಬಿಟ್ಟು.
ಏ ಬ್ರೋ ಅದೇನು ತಲೆ ಅಯ್ಯೋ ತಲೆ ಎಲ್ಲ ತೊಳ್ಕೊಂಡವ್ರೆ.
ತೊಳಿ ಅಣ್ಣ.
ಬಾ ಕೆಳಗೆ ಹೊಡೋಗ.
ಆ ಇನ್ನೂ ಎಷ್ಟೊಂದು ಇದೆಯಮ್ಮ ನೋಡೋದು.
ಏ ಕೆಳಗೆ ಹೋಗೋಣ ಬಾ, ಆಮೇಲೆ ಹಿಡಿಯೋಣ ಬರೋಣ ಬಾ. ಕೆಳಗಡೆಯಿಂದ ಹಿಡಿಯೋಣ ಬಾರೋ ಬಾರೋ. ನೋಡಿ ಸಖತ್ತಾಗಿದೆ ಈ ಕಡೆ ಡೈರೆಕ್ಟ್ ಫಾಲ್ಸ್ ಇಂದ. ಅಲ್ಲಿ ಯಾವುದೋ ಒಳ್ಳೆ ಹೋಟ್ಲ್ ಕಟ್ಟಿದ್ದಾರೆ. ಹಾ ಹಾ ಇನ್ನ ಮಳೆ ಇಲ್ಲ, ಮಳೆ ಬಿದ್ದರೆ ಫುಲ್ಲು ಫೋರ್ಸಾಗಿ ಬರುತ್ತೆ ಈ ಕಡೆ ನೀರೆಲ್ಲ.
ಇವಾಗ ಟೀ ಕುಡಿದು ಹೊರಡ್ತಾ ಇದ್ದೀವಿ. ಟೀ ಕುಡಿದು ಹೊರಟು.
ಚೆನ್ನಾಗಿ ನಿನ್ನ ಹೆಸರೇನು ಹೇಳು.
ಹೆಸರೇನೋ ಒಂದು ಟೀ ಬಂದ್ಬಿಟ್ಟು ಮೂವತ್ತು ರೂಪಾಯಿ, ನಮ್ಮ ಕಡೆ ಅದು ಐದು ರೂಪಾಯಿ. ಬೇರೆ ಆಪ್ಷನ್ ಇಲ್ಲ. ಬಂದಿದ್ದೀವಿ, ಟೀ ಕುಡಿಬೇಕು. ಅಲ್ಲಿ ನೋಡಿದ್ರೆ ಯೋಗಾಸನಗಳು ಏನೇನೋ ಮಾಡ್ತಾವ್ರೆ, ಹೋಗಿ ತೋರಿಸ್ತೀನಿ ಅಲ್ಲಿಗೆ. ಹಾಂ, ಇಳಿತಾವನೆ, ನಾನೇ ಹೋಗಿ ಹತ್ತಿಸ್ಕೊಡ್ತೀನಿ. ಡ್ರೈವರು ಇವ್ ನಮ್ಮೊಂದು ಸಿಂಹ, ಹೆಂಗೆ ಹೆಂಗೆ ಬೇಕೋ ಹಂಗೆ ನುಗ್ತಾನೆ. ಓ, ಯಾರೋ ಎಕ್ಸ್ಪೀರಿಯನ್ಸ್ ಡ್ರೈವರು, ಚೆನ್ನಾಗಿ ಓಡಿಸ್ದ. ಇವರೇ ಆಗಲೇ ಯೋಗ ಮಾಡ್ತಿದ್ದು.
ಇವನನ್ನ ಸರಿಯಾಗಿ ತಿದ್ದಿದ್ರೆ ಮುಂದೆ ದೊಡ್ಡ ವ್ಯಕ್ತಿ ಆಗ್ತಾನೆ.
ಆಗ್ಬಿಟ್ಟು ನಮ್ಮೆಲ್ರಿಗೂ ಗೂಟ ಇಡ್ತಾ.
ಇವ್ರ ಹೆಸರು ಬಂದ್ಬಿಟ್ಟು ನನಗೆ ಗೊತ್ತಿಲ್ಲ.
ಇಲ್ಲಿ ನೋಡಿ ಚಿಟ್ಟೆಗಳು, ಚಿಟ್ಟೆಗಳು ಮಜಾ ಮಾಡೋಣ ಚಿಟ್ಟೆಗಳು.
ಈಗ ನೋಡಿ, ಒಂದು ಒಳ್ಳೆ ವಾಟರ್ ಫಾಲ್ಸ್ ತೋರಿಸ್ತೀನಿ ನಿಮ್ಗೀಗ.
ಆನ್ ಆಗ್ತೈತೆ, ಆನ್ ಆಗ್ತೈತೆ.
ಯಾರು ಭಯ ಇಲ್ದಂಗೆ ಹೋಗ್ತಾರೆ ಇಲ್ಲಿ.
ಏನ್ ಗುರು ಇದು?
ಮೂರಿಗೆ ಬಿಟ್ಟವನು ಊರಿಗೆ ದೊಡ್ಡವನಂತೆ ಅಂತ ಜಾತಿ ನಿಂದು. ನಿಂಗೆ.
ಇವರು ಬಂದ್ಬಿಟ್ಟು ನಾಚ್ಕೊಂತಾರೆ. ಇದು ಅಜ್ಜಿ ಬಂದ್ಬಿಟ್ಟು ಪ್ಯಾಂಟು ಶರ್ಟ್ ಹಾಕೈತೆ. ನಮ್ಮ ಕಡೆ ನಮ್ಮೂರ ಅಜ್ಜಿಗೆ ಹಾಕ್ಸಿದ್ರೆ ಹೆಂಗ್ ಬೇಕು ಹಂಗೆ ಹೊಡಿತಾರೆ.
ಎಂತೆಂತ ಮಿಂಡ್ರಿ ಮಕ್ಕಳು ಹುಟ್ಟಿರ್ಲೇಪ ದೇಶದಾಗ.
ಇವನು ಬಂದ್ಬಿಟ್ಟು ಸಿಂಹ, ಅವ್ನು ಬಂದ್ಬಿಟ್ಟು ಬೇತಾಲ, K T M Kannadiga. ಏನು ಅಮಾಯಕನ್ ಥರ ಡೀಸೆಂಟ್ ಥರ ಅವನೇ.
ಏ, ನೀನ್ ಏಳ್ ಮಿಂಡ್ರಿ ಆದ್ರೆ ನಾನು ಹದ್ನಾಲ್ಕು ಮಿಂಡ್ರಿ. ಹಾ.
ಯಾಕಂದ್ರೆ ಇಲ್ಲಿ ಪಕ್ಕದಲ್ಲಿ ಹುಡುಗಿರಿದ್ದಾರೆ ಅದಕ್ಕೆ.
Six and a half hours later.
ನೋಡಿ ಫ್ರೆಂಡ್ಸ್, ಟಿಫನ್ ಅಂತ ಹೇಳ್ಬಿಟ್ಟು ಒಂದು ಬಾಟ್ಲು ಕೊಟ್ಟಿದ್ದಾರೆ.
ಏ ಹೋಗಪ್ಪ ಬೇಗ,
ನಮ್ಮ ಅವ್ನು ನೋಡಿ ಕುಕ್ಕರ್ ತೊಳೆಯಕ್ ಹೋಗ್ಬೇಕು ಇವಾಗ.
ಏ ಹೋಗ್ರಪ್ಪ ಬೇಗ,
ನೋಡಿ ಕುಕ್ಕರ್ ಎಲ್ಲೋದ್ರು
ಹೋಗ್ರ ಹೋಗ್ರ. ನಾನೇ ಗಾಯ್ಸ್ ಕಲ್ಸಿದ್ದು, ನಾನೇ. ಸುಮ್ಮನೆ ಶೋಕಿ ಮಾಡ್ಕೊಂಡಿದ್ದಾರೆ ಇಬ್ರು ಗಂಡ ಹೆಂಡತಿ ತರ. ಅದಕ್ಕೆ ಹನಿಮೂನ್ ಬಂದಿದ್ದಾರೆ ಅನ್ಕೊಂಡಿದ್ದಾರೆ.
ನಾವು ಅವಾಗ್ನಿಂದ ಇಲ್ಲಿ ಎಷ್ಟು ಪಾತ್ರೆ ತೊಳೆದು ನೀರು ತುಂಬಿಸಿ ಎಲ್ಲ ಮಾಡಿ ನೋಡಿ.
ಇವ್ರು ಬಂದಿರೋದು ಟ್ರಿಪ್ಗೆ. ಹಾ ಇಲ್ಲ ಇಲ್ಲ ಗಾಯ್ಸ್, ಸುಮ್ಮನೆ ಸ್ನಾನ ಸ್ನಾನ ಮಾಡ್ಕೊಂಡು ಶೋಕಿ ಮಾಡ್ತಿದ್ದಾರೆ ಇಬ್ರು ಅಲ್ಲಿ.
ಮತ್ತೆ ಮತ್ತೆ ನೋಡಿ ಇದು ಯಾವ್ದೋ ಬಗ್ಗೆ
ಹೋಗ್ರ.
ಇವಾಗ ಇವಾಗ ಹೋಗಿ ನೀರು ಎತ್ಕೊಂಡ್ ಬರ್ಬೇಕಂತೆ. ಹೋಗಿ ನೀರು ಎತ್ಕೊಂಡ್ಬಂದು ಮ್ಯಾಗಿ ಮಾಡ್ತಾ ಇದ್ದಾರೆ, ಟಿಫನ್ ಮ್ಯಾಗಿ ಮಾಡ್ತಾ ಇದ್ದಾರೆ, ತಿನ್ಕೊಂಡು ಹೋಗೋದು ಇಲ್ಲಿಂದ. ಚೆನ್ನಾಗಿದೆ.
ಲೋಫರ್ ನನ್ ಮಗ ಎಲ್ಲಮ್ಮನ್ ಜಾತ್ರೆಲಿ ಎಮ್ಮೆ ಕಡೆಯವನಿದ್ದಾಗ ಅವನೇ.
ನಮ್ಮ ಪರಿಸ್ಥಿತಿ ಎಂತ ದಿನ ಪರಿಸ್ಥಿತಿ ಬಂದಿದೆ. ಕುಕ್ಕರ್ಗಳು ತೊಳಿ
ಹೇಗಿದ್ದೆ ನಾನು, ಹೇಗಾಗೋಗ್ಬಿಟ್ಟೆ ನಾನು.
ಇದೀರಿ ಕೇರಳಕ್ಕೆ ಬಂದ್ರು. ಅಲ್ಲಿ ನೋಡಿ ಫುಲ್ ಬ್ಯಾಚ್ ಈಗ ಮ್ಯಾಗಿ ರೆಡಿ ಮಾಡ್ತಾ ಇದ್ದಾರೆ. ಚೆನ್ನಾಗಿ ತೊಳ್ದೇನ ಕುಕ್ಕರು
ಸೂಪರ್ ಆಗಿ ತೊಳ್ದಿದ್ದೀನಿ.
ನೋಡಿ, ಅದ್ರೊಳಗೆ ಇನ್ನೂ ಏನೇನೋ ಐತೆ ನೋಡಿ.
ಅದು ಅದ ಅದೇನೋ ಗೊತ್ತಿಲ್ಲ.
ಮ್ಯಾಗಿ ಈಗ ರೆಡಿ ಆಗ್ತಾ ಇದೆ. ಭಟ್ರು ಯಾರಪ್ಪ? ನಮ್ಮ ಇದು ಭಟ್ರು. ಇವತ್ತಿನ ಟಿಫನು ಮ್ಯಾಗಿ ಎರಡು ಪ್ಲೇಟು. ಎಷ್ಟು ಬ್ರೋ ಮ್ಯಾಗಿ ಪ್ಯಾಕೆಟ್ಗಳು? ಒಂದು ಎರಡು ಮೂರು ಐದು ಪ್ಯಾ ಮ್ಯಾಗಿ ಪ್ಯಾಕೆಟ್ಗಳು. ಭಟ್ರು ಬಂದು ಇದು ಅಂತ ನೋಡಿ. ಹಿಂದೆ ಬ್ಯಾಕ್ಗ್ರೌಂಡು ಹೆಂಗಿದೆ ಮ್ಯಾಗಿ? ಚೆನ್ನಾಗಿತ್ತಾ?
ಯಾರು ಇವನು?
ಇಲ್ಲ ಸುಂದ್ರ.
ನೋಡಿ ಊಟ ಮಾಡಂದ್ರೆ ಅಡುಗೆ ಮಾಡಬಾರ. Hi Maggi ma'am. Maggi noodles noodles.
ಎಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿ ಇಟ್ಟುಕೊಂಡು ಆ ಏನು ಮಾಡದೆ ಆ ಅರಿಸಿಕೊಳ್ಳುವುದು? ಆ ಆ
ನನ್ನನೇ ನೋಡಲು ನನ್ನನೇ ಸೇರಲು ಗಂಧನ.
ಅಲ್ಲೋ ನಾ ವಿಡಿಯೋ ಮಾಡೋ ಯಾವನೊಬ್ಬನು ಲೆಬನಾನ್ ಅಲ್ರೋ. ನಾವು ಕೇಳೋವಾಗ ಒಂದು ವಿಡಿಯೋ ತೋರ್ಸ್ರೋ ಅಂದ್ರೆ ತೋರ್ಸಲ್ಲ, ಅವ್ರು ಬಂದ ತಕ್ಷಣ ತೋರಿಸ್ತಿರಲ್ರೋ.
ಅಷ್ಟೇ
ಒಂದ್ ಹುಡುಗಿ ಬಂದ ತಕ್ಷಣ ದೋಸ್ತಿ ಹೇಳ ಮರ್ತು ಬಿಟ್ಟಲ್ಲ.
ಫಾರಿನ್ ಅವ್ರಿಗೂ ನಮ್ಗಿರೋ ವ್ಯಾಲ್ಯೂ.
ಓ ನೋಡಿ ಬ್ರೋ, ಇಲ್ಲೇ ಇಲ್ಲೇ ಗೊತ್ತಾಗ್ತಾ ಇದೆ. ಅವ್ರು ಬಂದಿದ ತಕ್ಷಣ ಎತ್ತಿ ಎತ್ತಿ ತೋರಿಸ್ತವ್ರೆ.
ಹ್ಮ್
ಬರ್ತದೆ, ಯಾಕೆ ಬರಲ್ಲಪ್ಪ?
ಸಾಗರ್ಗೆ ಹೇಳ್ಬೇಕಾಯ್ತು, ಇನ್ಸ್ಟಾಗ್ರಾಮ್ ಐಡಿ ಇಸ್ಕೊಂತಿದ್ದ ಒಂದು ಇದು ನೋಡ್ದೆ ಅವ್ನು ಸುಮ್ಮನೆ ದುಡ್ಡು ಹಾಕೊಂಡು.
ನೋಡಿ ಭಟ್ರು ಬಂದು ಇದು ಅಂತ ಯಾರಾದ್ರೂ ಕಾಂಟ್ಯಾಕ್ಟ್ ಮಾಡಿ ಭಟ್ರು ಕೆಲಸ ಕಲ್ಸ್ಕೊಡ್ತಾರೆ.
Seven two five double nine zero one double eight zero.
number hockey. ಎದು ಎದು Catering ಅಂತ.
Chief cook Sushil ಮತ್ತೆ ಇದು assistant Janardhan, father Sagar, god father,
ಹಾ ಅಲ್ಲಿ ಅಷ್ಟೇ. Father Sagar T T, ನಮ್ಮ ಟಿ ಟಿಗೆ ದೊಡ್ಡ ಗಾಡ್ ಫಾದರ್ ಇವನು.
dog father,
ಒಳ್ಳೆ ಅಪ್ಪ ಇದ್ದಂಗೆ ಟಿ ಟಿಗೆ.
ಎಲ್ಲ ರೆಸ್ಪಾನ್ಸಿಬಲ್ ತಗೊಂತಾನೆ.
ಅಮ್ಮ ಅಲ್ಲಿ ಬ್ಲೂ ಕಲರ್ ಶರ್ಟ್ ಹಾಕೊಂಡಿದ್ದಾನೆ ಅಮ್ಮ ಅಲ್ಲಿ ನೋಡಿ. ಅಲ್ಲಿ ಯಾರು
ಮಾಂತೇಶ್ ಹಾಯ್ ಹಾಯ್ ಹೇಳು, ಹಾಯ್ ಹೇಳು ಮಾಂತೇಶ್.
ಹ್ಮ್ ನೋಡಿ ಅಮ್ಮ, ಇವನಪ್ಪ, ನಾವೆಲ್ಲ ಮಕ್ಕಳು.
ಹ್ಮ್
ಜಸ್ಟ್ ಇಲ್ಲ ಈಗ ಎಲ್ಲ ಟಿಫನ್ ಆಯ್ತು, ಇನ್ನ ಸ್ವಲ್ಪ ಜನ ಊಟ ಮಾಡ್ತಾ ಇದ್ದಾರೆ. ನೋಡೋಣ ಬನ್ನಿ ಹೆಂಗೈತೆ ಮ್ಯಾಗಿ.
ಆಗ ಎಲ್ಲೋ ಹಾಂ ಏನ
ಇನ್ನೊಂದ್ ಸ್ವಲ್ಪ ಅಲ್ಲಿ ಕೊಟ್ಬಿಡ, ಅಲ್ಲೇ ತೊಳ್ಕೊಂಬರ್ತಾರೆ.
ಏನು ಏನು ಕೊಡಬೇಕು?
ಅದ
ತಿಂಡಿ ಎಲ್ಲ ಕೊಡೋಣ ಲಾಸ್ಟಾಗೆ,
ಇಲ್ಲ ಲೇ, ಮುಗೀತು, ಹೋಗೋಣ.
ಹೋಗೋಣ.
ಮ್ಯಾಗಿಗೆ ಈ ತರ ಮಸಾಲೆ ಹಾಕಿ ಕಲಸಿ ಕಾಯಿ ಸಪ್ಲೈ ಮಾಡಿ ತಿನ್ನಾಕತ್ರೆ ರುಚಿಯಾಗಿರುತ್ತೆ.
ಹಾಂ, ಅದು ಯಾವ ವಿಲೇಜ್ ಕುಯ್ಸೋ ಹೋದಾಗ ಹೇಳ್ತಾರಲ್ಲ ಹಂಗೆ ಹೇಳು.
ರುಚಿಗೆ ತಕ್ಕಂತೆ ಉಪ್ಪು ಹಾಕಿ ಮಸಾಲೆ ಹಾಕಿ ತಿನ್ಬೇಕು.
ಆಗೋಯ್ತಾ ಖಾಲಿ?
ಇದು ತೊಗೊಂಡೋಗ್ಬಿಡು ಶ್ರೀನಿವಾಸ. ಹ್ಞೂ, ಏ ಅಲ್ಲಿ ಕೊ- ಏ ಟೈಮ್ ಆಗತ್ತ ಹೋಗ್ಲಿ ಮತ್ತೆ ಈಗ ಅಲ್ಲಿ ಕೊಡಲೆ ಸಾಕಲ್ಲಿ ತೊಳಿತಾರೆ.
ನೋ ಏ ಬಿಸಿ ಆಯ್ತು, ಬಿಸಿ ಆಯ್ತು.
ಇಲ್ಲ, ಹಿಂದೆ ಹಿಡ್ಕೊ, ಹಿಂದೆ ಹಿಂದೆ ಹಿಡ್ಕೊಲೆ, ಬಿಡು ಬಿಡು, ಹಿಂದೆ ಹಿಡ್ಕೊ.
పట్టుకో బ్రో, ఏమైతుంది? కాలుతుందా బ్రో?
ಹ್ಞೂ ಬ್ರೋ,
ఇదిగో బ్రో.
ನಾಲ್ಕು ಬಿಸಿ ಬ್ರೋ.
What iron man ಲೇ ಬ್ರೋ.
ಹೋಗ ಜಲ್ದಿ ಪ್ಯಾಕ್ ಮಾಡ್ಕೊಡ್ರಿ.
ನೋಡಿ ವಿಡಿಯೋ ಮಾಡಕ್ ಬಂದೆ, ಕುಕ್ಕರ್ ಕೊಡೋರೆ ತೊಳೆಕೋಬರ್ಗ ಅಂತ.
ಅಲ್ಲಿ ನೋಡಿ ಜಲ್ದಿ.
ಕುಕ್ಕರ್ ಮ್ಯಾಗಿ ತಿಂದ್ಬಿಟ್ಟು ನನ್ನ ಮಕ್ಕಳೆಲ್ಲ ನನ್ಗೆ ಕೊಟ್ಟಿದ್ದಾರೆ ತೊಳೆಯಕ, ನನಗೆ ಮಾತ್ರ ಮ್ಯಾಗಿ ಹಾಕಿಲ್ಲ.
ಹೇಳಿ ಹೇಳಿ, ಇಲ್ಲ ಚೆನ್ನಾಗಿಲ್ಲ.
ಮ್ಯಾಗಿ ಎಲ್ಲ ಮಾಡಿಬಿಟ್ಟು ತೊಳೆಯಕ್ಕೆ ನಮ್ಗೆ ಮಾತ್ರ ಕೊಟ್ಟಿದ್ದಾರೆ, ಮ್ಯಾಗಿ ನಮ್ಗೆ ಮಾತ್ರ ಕೊಟ್ಟಿಲ್ಲ. ಯಾವುದೋ ತಂಗ್ಲಿ ಅನ್ನ ಹಾಕಿದ್ದಾರೆ, ಅನ್ನ ಹಾಕ್ಬಿಟ್ಟು ಅವ್ರು ಮ್ಯಾಗಿ ತಿಂತಾ ಇದ್ದಾರೆ ನೋಡಿ. ಪಾತ್ರೆ ಮಾತ್ರ ನಾವು ತೊಳಿಬೇಕು, ಏನು ಮಾಡೋಣ. ಎಲ್ಲ ಆಯಿತು ಟಿಫನ್ ಗಿಫನು. ಈಗ ಇಲ್ಲಿಂದ ಹೊರಡೋದೆ. ಈಗ ಇಲ್ಲಿಂದ ನೆಕ್ಸ್ಟು ಇಕೋ ಪಾಯಿಂಟ್ ಅಂತ ಹೇಳ್ತಾ ಇದ್ದಾರೆ ಬ್ರೋ. ಅಲ್ಲಿ ಫಾಲ್ಸ್ ಹತ್ರ ಒಂದು ಫೋಟೋ ಹಿಡಿಯೋಣ ಬನ್ನಿ ಬ್ರೋ ಎಲ್ಲರೂ.
ನಿಲ್ಲೋಕೆ ಜಾಗ ಇಲ್ಲ.
ಏ ನಿಂತ್ಕೊಂಬೋದು ಬಾ ಎಲ್ಲರೂ. ಅಲ್ಲಿ ಫಾಲ್ಸ್ ಹತ್ರ ಎಲ್ಲ ಫೋಟೋ ಹಿಡಿಯೋಣ ಬಾ.
Finally second day trip ಮುಗಿಸ್ಕೊಂಡ್ಬಂದು ಅಲೆಪೆಯಲ್ಲಿ halt ಆಗಿದ್ದೀರಿ. ಇಲ್ಲಿ ಶೋರೆ ಬೀಚ್ ಹೋಮ್ ಸ್ಟೇ ಅಂತ ತ್ರೀ ರೂಮ್ಸ್ ಮಾಡಿದ್ದೀರಿ. ಸಾಕಾಗಿದೆ. ಫೈವ್ ತೌಸಂಡು ಅದೇನೇನೋ ಸರ್ಕಸ್ ಮಾಡಿ ಈ ಕಡೆ ನೋಡ್ಬೋದು. ಫುಲ್ಲು ಇದು ಬ್ಯಾಕ್ ಸೈಡೇ ಬೀಚ್ ಇದೆ. ಈಗ Kerala boys full enjoy enjoy jolly ಮಾಡ್ತಾ ಇದ್ದಾರೆ. ಈಗ ನಾವು ರೂಮ್ಸ್ ಹೆಂಗಿದೆ ತೋರಿಸ್ತೀನಿ ಬನ್ನಿ. ಸಖತ್ತಾಗಿದೆ ರೂಮ್ಸು. ಫೈವ್ ತೌಸಂಡ್ಗೆ ವರ್ತ್ ಅನಿಸ್ತಾ ಇದೆ. ನಾವು ಬೈಕ್ಸಲ್ಲೆಲ್ಲ ಬಂದಿದ್ದಾರೆ. ನಾವು ಟಿ ಟಿ ನೋಡಿ ಇಲ್ಲಿ ಹಾಕಿದ್ದೀರಿ. ಈಗ ನಮ್ಮ ಬಾಯ್ಸ್ ಎಲ್ಲ ಅಲ್ಲ ಡಿನ್ನರ್ಗೆ ಊಟ ಪ್ರಿಪೇರ್ ಮಾಡ್ತಾ ಇದ್ದಾರೆ. ನಾನು ನಿಮಗೆ ರೂಮ್ಸ್ ಎಲ್ಲ ತೋರಿಸ್ತೀನಿ ಬನ್ನಿ. ನೋಡಿ, ಮೇಲೆ ಒಂದು ರೂಮ್ ಇದೆ, ಕೆಳಗಡೆ ಎರಡು ರೂಮ್ಸ್ ಇದೆ, ದೊಡ್ಡ ದೊಡ್ಡ ರೂಮ್ಸು ನೋಡ್ತಾ ಇರ್ಬೋದು. ಬಾಯ್ಸ್ ಈಗ ಊಟಕ್ಕೆ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಏನು ಮಾಡ್ತಾ ಇದ್ದಾರೆ ಅಂತ ಹೇಳೋಣ ಬನ್ನಿ. ಏನು ಬ್ರೋ ಊಟ?
ಊಟ ಕರ್ಡ್ ರೈಸ್,
ಕರ್ಡ್ ರೈಸ್. ಈಚೆಯಲ್ಲಿ ಇಲ್ಲಿ ಕರ್ಡ್ ರೈಸ್ ಮಾಡ್ತಾ ಇದ್ದಾರೆ ಫುಲ್ಲು ಬಾಯ್ಸು. ರೂಮ್ಸ್ ತೋರಿಸ್ತೀನಿ ಬನ್ನಿ. ನೋಡಿ ಹಾಲು, ಮೇಲೆ ಇನ್ನೊಂದು ರೂಮ್ ಇದೆ, ಇದೊಂದು ರೂಮು ನೋಡ್ಬೋದು ಎಷ್ಟು ದೊಡ್ಡದಾಗಿದೆ ಅಂತ. ಮತ್ತು ಇದೊಂದು ರೂಮು. ಎಲ್ಲ ಬಾಯ್ಸ್ ಎಲ್ಲ ಫುಲ್ಲು ಪಾಚ್ಕೊಂಡ್ಬಿಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ನೋಡಿ ಹಾಲು, ಮೇಲೆ ಒಂದು ರೂಮ್ ಇದೆ, ಸಖತ್ತಾಗಿದೆ. ಇದು ಹಾಲು. ನೋಡಿ ಟೈಮ್ ಬಂದು ಹನ್ನೆರಡು ಗಂಟೆಗೆ ಇನ್ನು ಕಾಲು ಅವರ್ ಇದೆ ಅಷ್ಟೇ. ಈಗ ಊಟ ಮಾಡಿ ತಿಂದು ಹೋಗಬೇಕು. ಮತ್ತೆ ಸಿಗೋಣ ಮಾರ್ನಿಂಗ್ ಡೇ ತ್ರೀ ವ್ಲಾಗಲ್ಲಿ. ನೋಡಿ ಎಲ್ಲ ಬಾತ್ಕೋಳಿ ಎಲ್ಲ ಇದೆ ಇಲ್ಲಿ. ಆ ಕಡೆ ಪಾರಿವಾಳಗಳೆಲ್ಲ ಇದೆ ನೋಡಿ. ಇಲ್ಲಿ ನೋಡಿ ಗಿಳಿಗಳು. ಮಾತಾಡೇನೋ ನಮ್ಮ ಬಾಯ್ಸ್ ನೋಡಿ. ನೋಡಿ ಡಿನ್ನರ್ಗೆ ಹೊಸ ಹೊಸ ವೆರೈಟಿ ವೆರೈಟಿ ಡಿಶ್ಗಳೆಲ್ಲ ರೆಡಿ ಮಾಡಿದ್ದೀರಿ.
ಕರ್ಡ್ ರೈಸು, ಪುಳಿಯೋಗರೆ
ಮೊಸರನ್ನ,
ಪುಳಿಯೋಗರೆ ಗೊಜ್ಜು,
ಗೊಜ್ಜಿದೆ.
ಉಪ್ಪಿದೆ, ಈರುಳ್ಳಿ ಇದೆ, ಮೆಣಸಿನ್ಕಾಯಿ ಇದೆ.
ಪ್ಲೇಟ್ ಇದೆ, ನೀರಿದೆ, ಕುಕ್ಕರ್ ಇದೆ, ಗೆಂಟೆ ಇದೆ.
ಎಲ್ಲ ತಿಂದ್ಬಿಟ್ಟು ಹೋಗಿ ನಾಲ್ಕು ಜನ ಇದೆ. ಟೈಮಿಗೆ ಬಂದು ಒಂದು ಗಂಟೆ.
ಹ್ಮ್ ನಮ್ಮ ಯುವಕರು ಏನೋ ಹುಡ್ಕೊಂಡು ಹೋಗಿದ್ದಾರೆ.
ಅಲ್ಲೋ ಅದ್ರಲ್ಲಿ ಅಷ್ಟನ್ನ ಐತೆ, ಅದ್ರಲ್ಲಿ ಅಷ್ಟನ್ನ ಐತೆ, ನಾಲ್ಕು ಜನ ಬಿಟ್ಬಿಟ್ಟು ಹೋದ್ರೆ ಅಂತ ಹೇಳಿದ್ರೆ
ಒಂದು ಗಂಟೆಗೆ ತಿಂತಾ ಇದ್ರಿ ಡಿನ್ನರು. ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಎದ್ದೇಳ್ತೀರ ಗೊತ್ತಿಲ್ಲ. ಒಂದು ಗಂಟೆ
ಇನ್ನು ನಮ್ಮ ಯುವಕರು ಬಂದಿಲ್ಲ, ಎಲ್ಲ ಹುಡುಕಾಟಕ್ಕೆ ಹೋಗಿದ್ದಾರೆ ಏನಕ್ಕೋ.
ನಾಳೆ ಬೆಳಗ್ಗೆ ಒಂದು ಗಂಟೆಗೆ ಎದ್ದೇಳ್ಬಿಟ್ಟು ಡೈರೆಕ್ಟ್ ಬೆಂಗಳೂರು ಇಲ್ಲಿಂದ. ಹಂಗೆ ಆಗೋದು ನೋಡ್ಕೊ ಬ್ರೋ.
ಹೋಮ್ ಸ್ಟೇ ಮಾತ್ರ ಸಖತ್ತಿದೆ.
ಶೋರೇ ಹೋಮ್ ಸ್ಟೇ ಇದು.
ಹ್ಮ್ ಸೀಶೋರ್
ಬ್ಯಾಕ್ ಸೈಡ್ ಬೀಚ್ ಇದೆ.
ಇಲ್ಲಿ
ಆ front bro, back side back side ಇರೋದಲ್ಲ.
beach. ಹೌದಾ?
ಬೆಳಗ್ಗೆ ಕ್ಲೀನಾಗಿ ತೋರಿಸ್ತಾರೆ ಎಲ್ಲರೂ, ಎದ್ದಿದ್ರೆ ಮಾತ್ರ ತೋರಿಸೋದು.
ಹ್ಮ್
ಹುಲಿ ಬಾಪ, ಗಾಡಿಲೇ ಕಳ್ತನ ಮಾಡ್ಬೇಡ.
ಅವ್ನು ನೋಡಿ ಹುಲಿ ಅವನು, ತುಮಕೂರು ಹುಲಿ ಅವನು.
ಹುಲಿ, ಚಿರತೆಪುಲಿ,
ಮೈಸೂರಿನ ಹುಲಿ ಟಿಪ್ಪು ಸುಲ್ತಾನ, ತುಮಕೂರಿನ ಹುಲಿ ಯುವ ಹುಲಿ.
ಪೂಮ
ಗಾಡಿಲಿ ಏನಾದ್ರು ಕಳ್ತನ ಆದ್ರೆ ಅವ್ರ ನಂಬರ್ ನೀನ್ ಬೇರೆ ಕಡೆ
ಎಲ್ಲಿ ಹುಡ್ಕೊಂಡು
ಬೇರೆ ಕಡೆ ಗಾಡಿಲಿ ಕಳ್ತನ ಹಾಕಿದ್ರೆ ಅವ್ರ ಮಗ ನೋಡ್ಕೊಳ್ಳಿ, ಅವ್ರದ್ದೇ ಕೆಲಸ.
ಮೇಲೆ
ఏ ఎంత ಬಂడి తీసినాము?
Two hundred
ఏ కాదు,
ಅಂತೆ.
ಅವ್ರ ಮೋಲ್ಡ್ ಮುರ್ದಾಕ್ತಾರ ಮೇಲ್ಗಡೆ ಇರೋರು.
ಅವನು ಸ್ಕೆಚ್ ಆಗ್ತಾನೆ, ಯಾವ್ದಕ್ಕಂತ ಗೊತ್ತಿಲ್ಲ.
ಒಳ್ಳೆ
షార్ట్ ಹಾಕೊಂತಾರೆ ಹೋಗು.
ಕೆಳಗಡೆಯಿಂದ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.